ನಿಮ್ಮನ್ ಯಾರ ಮನಿಗೆ ಬಂದೀವಿ?
ಮಾಳಿ ಮನಿಗೆ.
ಮಾಳಿನ ಕರಿ.
ಏ ಮಾಳಿ, ಏ ಮಾಳಿ.
ಏಯ್ ಬಾಯ್, ನಿಮ್ಮ ಮನ್ಯಾಗ ಸಂಸ್ಕಾರ ಅಂತ ಏನು ಕಲ್ಸಿಲ್ಲನ?
ಇಲ್ಲ, ಸಾಕ್ಷಾತ್
ಮಾಡ್ಕೊಂಡು ಏನ್ ತೆರಮಗನ ಮಾಳೆ ಅಂತ ಒಟ್ಟ ಒಂಟೆ ಹೆಸರು ಕರಿತಿ.
ಮತ್ತೆ ಏನಂತ ಕರಿಬೇಕು?
ಏನನ್ನ ಯಾರು?
ಗುರು.
ನಾ ಏನಕ್ಕಿ ನಾಕಿ ಏನಕ್ಕ ಗೊತ್ತಿಲ್ಲ, ಹಂಕರಿ.
ಓ ಓ ನನ್ನ ಗುರುವಿನ ತಾಯಿಯೇ. ಓ
ಗುರುವಿನ ತಾಯ?
ನೀ ಗುರು ಇಲ್ಲ.
ನಮ್ಮವ್ವ ಅಲ್ಲೇಕೆ? ಅವನು ಗುರು ಯಾರು, ಗುರುತ ಯಾರು, ಗುರುವಿನ ತಾಯಿ ಯಾರು ಒಂದು ಗೊತ್ತಿಲ್ಲ. ಬ್ಯಾಡ, ಮಾಳೆ ಅಂತಾನೆ ಕರಿ ಚಂದ.
ಒಂದೀಟ್ರ ಬುದ್ಧಿ ಐತೇನ?
ಏನ?
ಹೆಣ್ಣು ದೊನೆ ಕರಿತೀವಿ ಅಂತ ಹೇಳಿದ್ವಿಲ್ಲ.
ಹಾ ಹಾ.
ಆ ಮತ್ತ
ಅವ್ನು ಟ್ರೈ ಮಾಡಿ, ಟ್ರೈ ಮಾಡಿ.
ಏ ಮಾಳು, ಏ
ಸುಳ್ಳು ಹಾಕಿ ಲವ್ ಮಾಡಿದ್ನಲ್ಲೇ, ಆಕಿನ ಚಂದ.
ನೀ ಹಿಂಗ ಎದಿ ಹೊಡ್ಕೊಂಡ ಸೌತಿ ನೀ.
ಕರಿ ಕರಿ ಮತ್ತೆ ಕರಿ.
ಏ ಮಳೆ, ಏ ಬಾರ ಗಿಡಿ.
ಯಾವ ಮಾಳಿ ಮಾಳಿ ಅಂತ ಹೋದ್ರ ಅವ ಕೆಲಸ ಮಾಡಕ್ ಕೊಡವಲ್ಲ. ಅಯ್ ಸ್ವಾಮ್ಯಾರ, ನೀವ್ರ್ಯಾ?
ಏ ನಾನು.
ಯಾಕೆ ತಲೆ ತಿನ್ನಾಕತ್ತೀರಿ ಬಂದಾಗಿಂದ? ಅಂಗನವಾಡಿಗೆ ಟೀಚರ್ ಇಲ್ಲ ಅಂತ ನೋಡ್ರಿ ಸ್ವಾಮ್ಯಾರ.
ನಾನು
ಅಲ್ಲ, ದೊಡ್ಡ ಸ್ವಾಮ್ಯಾರ ಎಲ್ಲದಾರ್ರಿ?
ಅಲ್ಲಿ ಕೂತತ್ ನೋಡೇವು.
ಅಲ್ಲೇ ಕುಂತಾರ್ರಿ ಅವ್ರ.
ಯಾಕ?
ಕೆಂಪು ನಾಯಿ ಕಟ್ಟೋ ಜಾಗ ಐತದ.
ಮತ್ತ ಅವ ಯಾರ ಅಂತ ತಿಳಿದಿ?
ನಾನು ಡೈಲಾಗ್ ನನಗ.
ಸುಡುತ್ತಿದೆ ವಿರಹ ಬಯಸಿ ಸನಿಹ.
ಎನ್ನೆಲ್ಲ ನಡ್ಬಾರ್ಕ ಜಂಗ್ಲಿ ರಮೇಪಿ ಅವಮೆ ಮಹಾರಾಜ ಅಂದಂಗ.
ನಮ್ದಿನ್ನು ಬಂದಿಲ್ಲ.
ಬರ್ತೈತಿ ತಡಿ. ಇದೇನಲ್ಲೇ?
ನಮ್ದು ಬೇಕ ಈಗ.
ಏನ?
ಅಕ್ಕ ಅಕ್ಕ.
ನಿಮ್ಮ ಅಕ್ಕ ಇಲ್ಯಾಕ್ ಬರ್ತಾಳ?
ಏ ನಮ್ಮ ಅಕ್ಕ ಯಾವ್ರ ಅಕ್ಕ?
ಓ ಅಲ್ಲಿಗೆ ಎಣ್ಣಿ ನಾ ಕೇಳ್ತೀನಿ, ಪೊತ್ ಪೊತ್ತ ಪೊತ್ತ ಮೇಂಟೈನ್. ಏ ಮಾಳು.
ಹೇಳ್ರಿ.
ಇಟ್ಯಾಕ್ ಲೇಟ್ ಮಾಡಿದಿ?
ಏ ಸಿದ್ದಿಗೆ ರೆಡಿ ಮಾಡಾತಿದ್ನಿ ಹೇಳ್ರಿ.
ನಾವ್ ಅಲ್ಲೇ.
ಯಾಕ್ರಿ?
ಅಲ್ಲೇ ಶೀತಿಗೆ.
ಸಿದ್ದಿಗೆ ಅಲ್ರಿ, ಗದ್ದಿಗೆ ಗದ್ದಿಗೆ ರೀ.
ಗದ್ದಿಗೆ?
ಹಾ ರೀ.
ಹಾಸಿ ಮಾಡಿ ಗದ್ದಿಗೆ.
ಅಯ್ಯ ಕಂಬಳಿ ಹಾಸಿರಿ ಅಕ್ಕಿ ಹೋದ.
ಅಂತ ಕ್ವಾಲಿಟಿ ಸ್ವಾಮಿಗಳು ಅವಲ್ಲ.
ಮತ್ರಿ?
ನಮಗೆ ಪ್ಲಾಸ್ಟಿಕ್ ಹಾಳಾದ್ರೂ ನಡಿತೈತಿ, ಹೊರಗೆ ತಟ್ಟಾದ್ರೂ ನಡಿತೈತಿ.
ಮಾನ್ಯ ಬರ್ರಿ ಓದು ಪೇಪರ್ ಮೇಲೆ ಮುಗ್ಸನ.
ಏಯ್ ಆಲೆ ನೀನ ಅಲ್ಲಿ ಅಲ್ಲ.
ಹಾ ರೀ.
ಅಂದಂಗ ನಿಮ್ಮ ಅಕ್ಕದಾಳಂದಿಲ್ಲ?
ಹೌದ್ರಿ.
ನಿಮ್ಮ ಅಕ್ಕನ ಹೆಸರೇನು?
ನಮ್ಮ ಅಕ್ಕನ ಹೆಸರು ನುಂಗೌರಿ.
ರೇ ಇಸ್ಕಿ ಮಾಕ ಸಂಘ ಕೇಳಿನಿ, ನಿಂಗ ಕೇಳಿನಿ, ಇದೇ ನುಂಗವ?
ಆ? ಏನಿಲ್ರಿ, ಆಕಿ ಹೆಸರು ನಿಂಗವ್ ಅಂತ ಇತ್ರಿ. ಗಂಡ ಸತ್ನಲ್ರಿ,
ಸತ್ತಾನ?
ಹ್ಞೂನ್ರಿ.
ಹೆಂಗ ಸತ್ತವ?
ಅವ ಹೆಂಗ ಸತ್ನಂದ್ರಿ, ದಿನಾ ಕುಡಿಯದವ ಬರವ ಹೊಡ್ಯವ, ಕುಡಿಯವ ಬರವ ಹೊಡ್ಯವ, ಹಿಂದೆ ಹೊಡ್ಯವ ಮುಂದೆ ಹೊಡ್ಯವ, ಹಿಂದೆ ಹೊಡ್ಯವ ಮುಂದೆ ಹೊಡ್ಯವ.
ಕೇಳಿದೇನ? ಹಿಂದು ಹೊಡ್ಯವ ಮುಂದೆ ಹೊಡ್ಯವ ಹಿಂದು ಹೊಡ್ಯವ.
ಗಣ ಗರ್ತಿವ ನಿಮ್ಮ ಅಕ್ಕ ಇಂಥ ತಂಡೆಗೆ ಅಡ್ಡಾಡ ಬಡತಕ್ಕೆ ತಾಳ್ಯಾಳ ಅಂದ್ರ.
ಆಕೇನ್ ತಾಳ್ ತಾಳ್ ಅಂತ ಮಾಡ್ರೇನ್ರಿ? ನೋಡ ಮಟ ನೋಡಿ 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 ಒಂದು ದೊಡ್ಡ ಕಲ್ಲು ತಗೊಂಡು ಇಕ್ಕರ್ಸಿ ಬಿಟ್ಲ್ರಿ.
ಶಿಷ್ಯ
ಆಲ್ರೆಡಿ ಒಂದು ವಿಕೆಟ್ ಹಾರ್ಸ್ಯಾಳ ಅವ್ರ ಅಕ್ಕ. ಇನ್ನು ಮುಂದಿನ ಪಾಳೆ.
ಅವಳು ನನ್ನ ಹಿಕ್ಕರಿಸಿದ್ರು ಚಿಂತೆ ಇಲ್ಲ, ನಾನು ಅವಳನ್ನು ಬಕ್ಕರಿಸದೆ ಬಿಡಲ್ಲ. ಕರ್ಸಲೆ ಅಕ್ಕಿ.
ಆವಾಗಿಂದ ನಿಂಗವ್ ಕ್ಯಾನ್ಸಲ್ ನುಂಗವ್ರಿ, ಗಂಡನ ನುಂಗ್ಕೊಂಡ್ಬಿಟ್ಟಾಳ್ರಿ ಈಕೆ.
ಅದಕ್ಕೆ ನುಂಗೋ ಅಂತ.
ಹಾ ರೀ.
ಹೋಲ್ ಬಿಡು, ಒಬ್ಬೊಬ್ರು ಡೈರಿಂಗ್ ಮೇಲೆ ಆಕೈತಿ.
ಈ ಮಕ್ಕನ
ಕರಿ ಯವ್ವ.
ನಮ್ಮ ಅಕ್ಕನ್ ಕರೆಸಲ್ರಿ.
ಕರಿ ಕರಿ.
ಯಾಕ?
ಏನವ ತಂಗಿ?
ಇವ್ರ ಅಕ್ಕನ ಕಂಟನ ಹಿಂಗೈತಿ.
ಸ್ವಂಟ ಸ್ವಂಟ 28 ಐತೆ 30 ಐತೆ, ಹಿಂದೂಸ್ತಾನ್ ಟ್ರ್ಯಾಕ್ಟರ್ ಆಗೈತ. ತೇತ್ರ ಆತಿ ಮಾಡಕತ್ತ ಏನ
ಮಳು.
ಹಾ ರೀ.
ಕರಿ ನಿಮ್ಮ ಅಕ್ಕನ.
ಯಾಕ ಬಾರ್ ಬೇ, ಸ್ವಾಮಿಯಾರ್ ಬಂದಾರ.
ಈಗರ ಬಾಂಬೆಲಿಂದ ದಂಧ ಮುಸ್ಕೊಂಡ್ ಬಂದು ಸೀರೆ ಮಾಡ್ಸಾಕತ್ತೀನಿ.
ಯವ್ವ.
ಪುರ್ಸೊತ್ತೈತಿಲ್ಲ ಹಳೆ ಮುಳುಗಳಿಗೆ. ಹಿಂಗ್ಯಾಕೆ ಯೋಡ್ರ ಹುಡ್ದಾಗ ಮಾಡ್ತಾವವು?
ಬಾಂಬೆದ ದದ
ದಂಧ ಮಾಡೋ ಬೀಸ್ಲೇ. ನಿಮ್ಮವ್ರು ನಿಮ್ಗೆ ನಾವ ಸಿಕ್ಕಿವ ಕಸ ಮಠದ ಕಸರ್ ಹುಡುಕ್ತಿದ್ದೇವೆ.
ಯಾಕ್ರಿ, ಏನಾತ?
ಛೀ, ಅಸಹ್ಯ.
ದಂಧ ಮಾಡೋದ್ರಾಗ ಏನ್ ತಪ್ಪೈತಿ? ನಾವು ಮಾಡ್ತೇವೆ, ಇವರು ಮಾಡ್ತಾರ, ಅವರು ಮಾಡ್ತಾರ, ನೀವು ಮಾಡ್ತೀರಿ.
ಏ
ಕಾಲ್ ಮರ್ಲೆ ಹೊಡೆಸ್ಕೊಂದಿನಿ.
ಕೋಡಿ ಅಲ್ಲ ಕೋಡಿ, ದಂಧ ಅಂದ್ರೆ ಏನ ತಿಳಿದಿ?
ಮತ್ ಏನ್ರಿ ದಂಧ ಅಂದ್ರ ಏನ?
ಪರಿಣಾಮ ಇಲ್ಲ ಲೇಹುಕ್ಕ ಗೊತ್ತಿಲ್ಲ ದಂಧ ಅಂದ್ರ.
ಹ.
ಡಂಚಿಕ್ ಪಾಪ.
ನೀವೇನ ಹಂಗಂದ್ರ ಏನ್ರಿ ಗೊತ್ತಾಗೋತ್ ನಮಗ?
ನಾವು ಸುದ್ದಿದ್ರ ನಮಗ್ ಚಲೋ ಸಿಕ್ಕಾವು.
ಬರಬರಿ.
ನಾವ ಸುದ್ದಿಲ್ಲ.
ದಂಧ ಅಂದ್ರ ಉದ್ಯೋಗ ರೀ, ಕೆಲಸ.
ಕೋಡಿ ಎಲ್ಲ ಕೊಡಿ ಹಂಗನ್ರಿ, ಕೆಲಸ ಉದ್ಯೋಗ ಅಂತ ಹೇಳ್ರಿ. ಯಾರ್ದಾರ ಹಗಲಿ ಎದಿ ಹೊಡಿಸಿರಿ. ನಾ ಮತ್ತೆ ಬ್ಯಾರೆ ಆಗಿದ್ದೆ. ದಂಧ ಅಂದ್ರೆ ಗೊತ್ತಲ್ಲ, ಟೋಲ್ ಗೇಟ್ ನಿಂತ 50 ರೂಪಾಯಿ ಮಾಮ, ಅದಕ್ಕೆ ದಂಧ ಅಂತಾರ.
ಏ ಬಿಡ್ರಿ, ನಮ್ಮ ಭಾಷೆದಾಗ ಉದ್ಯೋಗಕ್ಕೆ ದಂಧ ಅಂತೇವ್ ನಾವು.
ಹೌದು,
ನಿಮ್ಮ ಅಕ್ಕ ಬಾಂಬೆದಾಗ ಏನ್ ಮಾಡ್ತಾಳ ದಂಧ?
ಗೊತ್ತಿಲ್ರಿ?
ಗೊತ್ತಿಲ್ಲ.
ದೊಡ್ಡ ಸೀರೆ ಅಂಗಡಿ ವ್ಯಾಪಾರ ಬ್ಯಾಡ್ರಿ.
ಓ
ಸೀರೆ ವ್ಯಾಪಾರತ್ಲೆ.
ಕೈ ತೆಗಿಲಿ ಬೋಸಡಿಕೆ.
ಬೋಸುಡಿಕೆ.
ಸೀರೆ ಅಂಗಡಿ ಮಾಲಕನ ಮೇಲೆ ಕೈ ಹಾಕ್ತೇವ.
ಅವ್ವಾ, ಇನ್ನ ನುಂಗವನ ನೋಡಿಲ್ಲ ಅವ ಸೀರೆ ಅಂಗಡಿ ಮಾಲಕ.
ಮಾಡು ನಿಮ್ಮ ಅಕ್ಕನ ಕಣ್.
ಯಾಕೋ?
ಏನವ ತಂಗಿ?
ಸಾಮ್ಯಾರ್ ಬಂದಾರ ಬಾರ್ ಬೇ.
ತಂಗಿ, ಇವು ಬಂದಾವಲ್ಲ, ಇವೇನ್ ದೊಡ್ಡ ಅದಾವ ಏನ್ ಸಣ್ಣ ಅದಾವ?
ಹಾ. ಹಾ.
ಅರೆ ಮತ್ತೆ ನಾ ಮೀಟ್ರ್ ಒಳಗ ಕೂತ್ ಹಾ ಮಾಡಿಸ್ತಾಳ. ಆಚಾರ್ಯ ಕರ್ಗದಾರ, ಬೆಳಗಾದಾರ, ಘಾಟ ಬಂದಾವ, ಮೀಸಿ ಬಂದಾವ. ಅದನ್ನ ತಗೊಂಡ್ ಏನ್ ಮಾಡ್ತಾಳಕ್ಕಿ? ಬಾ ನನ್ಲೆ ಬಂದ್ ಅಮರ್ಕೊಂಡ್ ಬಿದ್ದು ಎದ್ದು ಜಾಡ್ಸ್ಕೊಂಡ್ ಹೋಗಕ್ ಬರುದಿಲ್ಲ.
ಏ ಯಾವಲ ಭಾಡ್ಯ, ಒಳಗ್ ಬಾ, ನಿಂಗೆ ದಾರನ ಕಟ್ತೀನಿ.
ಅದಲ್ಲ ಮೊದಲ ಗಂಡನ ಇಕ್ಕರ್ಸ್ಯಾಳ ನಾವೇ ಲೆಕ್ಕಲಿ. ಅಲ್ಲ, ಆಶೀರ್ವಾದ ಮಾಡ್ತೀನಂದ್ಯ. ಕರಿ ನಿಮ್ಮ ಅಕ್ಕನ ಕರಿ.
ಯಾಕೋ
ತಂಗಿ.
ಬಾರ್ ಬೇ, ಲೇಟ್ ಆಗೈತಂತ.
ತಂಗಿ.
ಹಾ.
ಒಲಿ ಒಳಗಿನ್ ತರ್ಲೆ, ಒಲಿ ಮ್ಯಾಗಿನ್ ತರ್ಲೆ, ಏನ್ ಮೂಲ್ಯಾಗಿನ್ ತರ್ಲೆ?
ನಾನು ಮರ್ತಿದ್ದೆ.
ಏನು?
ಮಠದ ಕಸನ ಹುಡುಗಿಲ್ಲ, ಕಸ ಹುಡುಗಿಸ್ತೀನಿ. ನೀ ಕಡಿವಿನ ಕೆಳಗ ಮುಗಿಸ್ಕೊಂಡ್ ಬಾ.
ಇಲ್ಲ, ನಾ ಎಲ್ಲ ಮಠ ಕಸ ಹೊಡೆದು ರಂಗೋಲಿ ಹಾಕಿ ಕೀಲಿ ಹಾಕೊಂಬಂದ, ನೀ ವಿಚಾರ ಮಾಡ್ಬೇಡ.
ಕರಿ ಬೆಕ್ಕು ಬೇರೆ ಆಟ ಬಂದೈತ್ಲಿ.
ಏ, ಅದು ಅಬ್ಸ ಸುಬ್ಸಕ್ನ ಅದ.
ಎಡಗನ್ ಬೇರೆ ಹಾರಕತ್ತೈತಿ.
ಅದು ಸುಬ್ಸಕ್ನ.
ಮಾಳು.
ಹೇಳ್ರಿ.
ಈ ಒಲಿ ಒಳಗಿಂದು ಮೇಲಿದು ಮೂಲೆಂದು ಅಂದ್ರ?
ಅಯ್ಯ, ಗೊತ್ತಿಲ್ರಿ, ಒಲಿ ಒಳಗಿಂದ ಅಂದ್ರ ತುಪ್ಪದ ಗಿಂಡ್ರಿ.
ತುಪ್ಪ. ಹಾಯ್ ಗೆಳೆಯರೇ.
ಹಾ, ಚಿವಿ ಚಿವಿ ತುಪ್ಪ.
ತುಪ್ಪ.
ಒಲಿ ಮ್ಯಾಗಿಂದ ಅಂದ್ರ ಹೂಕಿರಿ.
ಹುಗ್ಗಿ ಮಾಡ್ಯಾರ ನಿತ್ಯನ್. ನಾ ಹಿಂಗ ಮಾಡೋದು ನೋಡಿ ಹುಗ್ಗಿ ಹಿಂಗ ಯವ್ವಾ
ತಿನ್ನೋರು ತಿಂದಿರಬಾರ್ದು ಅದನ್ನ.
ನಮ್ ಕಡೆ ಹಿಂಗ ಮಾಡ್ತೇವ್ರಿ ಹುಗ್ಗಿ.
ಏಟ್ ಏಟ್ ಮಾಡಿರಿ?
ಒಂದಿಷ್ಟು ಮಾಡೇವ್ ನೋಡ್ರಿ.
ಯಾರ್ಯಾರು ಕೂಡಿ ಮಾಡಿರಿ?
ನಾನು ನಮ್ಮ ಅಕ್ಕ ಇಬ್ರು ಸೇರಿ ಮಾಡೇವ್ರಿ.
ಇನ್ನು ನಿನ್ನ ಗಂಡ ಕರ್ರಿ ಬೋಸುಡಿಕಿದ್ನಂದ್ರ ಇಟ್ಟು ಹಾಕಿತ್ತು. ಕಲರ್ ಹಾಕಿರೇನ?
ಏ, ಹಾಕ್ಯಾವಲ್ರಿ. ಪಕ್ಕ ನಿಮ್ಮ ಕೇಸರಿ ಕಲರ್ ಹಾಕಿ.
ಕಲರು ಮೇಂಟೈನ್ ಮಾಡ್ಯಾರ್ಲಿ ಅವರು.
ಯಪ್ಪ, ಮೈ ನಡಗ್ ಬರಕತ್ ನಮ್ದು. ಮ್ಯಾಗ ಗೋಡಂಬಿ ದ್ರಾಕ್ಷಿ ಹಾಕಿರೇನು?
ಗೋಡಂಬಿ, ದ್ರಾಕ್ಷಿ, ಮಣಕ, ಕಾಜು ಎಲ್ಲ ಹಾಕ್ಯಾರ. ಆಮ್ಲೆಟ್ ಹೋಗ್ದಂಗ ಹೋಗ್ತಾರ. ಎಸಳ್ ಎಸಳ್ ನೆಕ್ಕಾಕತ್ತ.
ಅಲ್ಲ, ನಾ ಎಲ್ಲ ತಿಂತಿದ್ದೆ, ನನಗೆ ಆಸಿಡಿಟಿ ಆಗೈತಿ.
ಆಸಿಡಿಟಿಗೆ ಏನ್ ಸಂಬಂಧ ರೀ ಇದು? ಸಕ್ರಿ ಹಾಕ್ಯಾವಲ್ರಿ ನಾವು.
ನನ್ನ ಹುಟ್ಟ ಸುಗರ್ ಐತಿ.
ಹಂಗ್ಯಾಕ್ರಿ ಸಾಮ್ಯಾರ?
ಏ ನಾ ತಿನ್ನೋದಿಲ್ಲ ಮತ್ತ. ನಾ ಶ್ರಾವಣದಾಗಿಂತ ಸ್ವೀಟ್ ತಿನ್ನೋದು ಬಿಟ್ಟು ಬಿಟ್ಟಿನ.
ಇಬ್ಬರದ್ರಾಗ ಒಬ್ರ ತಿನ್ರಿ, ಕಷ್ಟಪಟ್ಟು ಮಾಡೇವ್ ನಾವು.
ಬ್ಯಾಡ.
ನಿಮ್ಮ ಮನೆ ಅನ್ಸರಿಗೆ ನೀರು ಬೇಡ ಒಂದ್.
ಅಲ್ಲೇ ನೈವೇದ್ಯ ಹಿಡಿದು ನಿಮ್ಗೆ ನೀವ ತಿನ್ರಿ ಅಲ್ಲೇ.
ಅಲೆ ಕರಿ
ನಿನ್ಯಾರ ನಿಮ್ ಮಠದಾಗ ನೀವು ತಿನ್ನಾಕತ್ತಿದ್ ನೋಡೇನ್ರಿ ನಾ.
ಇಲ್ಲವ, ನಾವು ನಮ್ದು ತಿಂತೀವಿ, ಮಂದಿ ತಿನ್ನಂಗಿಲ್ಲ ನಾವು.
ಕರಿ ಪಟ್ಟ ಕರಿ ಆಕಿನ್.
ಬರ್ರಿ, ಅವಸರ ಐತಿ. ಮೊದ್ಲ 4:08 ಆಗೈತಿ, ಇದು 4:30 ಆಗೈತಿ.
ಯಾಕೋ ಬಾರ್ ಬೇ, ಲೇಟ್ ಆಗೈತಂತ.
ನಡಿ, ಲೇಟಿಗೆ ಪಟ್ನ ಹೇಳ್ತು ನಡಿ ಆಕಿನ್ ನಡಿ.
ಏ ಬಾಯ್ ಬಾಯ್.
ಮೊದ್ಲ ಒಬ್ಬ ಸೇಟು ಒಳಗದಾನ.
ನಿನ್ನ ಕಂಡ ನೋಟದಲ್ಲಿ ನೂರು ಆಸೆ ಕಂಡೆನು, ನಿನ್ನ ತುಟಿಯ ಅಂಚಿನಲ್ಲಿ ನನ್ನ ನಾನು ಸೋತೆನು.
ಬಂದ್ ಬಂದ್. ನಿನ್ನ ಕಣ್ಣ ನೋಟದಲ್ಲೇ ನೂರು ಆಸೆ ಕಂಡೆನು, ನಿನ್ನ ಈ ಮಾತಲಿ ನನ್ನೆ ಮರೆತು ಹೋದೆನು, ನಿನ್ನ ಕಣ್ಣ ನೋಟದಲ್ಲಿ ನೂರು ಆಸೆ ಕಂಡೆನು.
ಮತ್ತೇನಾತ್ಲೆ ಬೋಸಡಿಕೆ ನಿನಗ?
ಅದಕ್ಕೆ ಏನ್ ಇರ್ಬೇಕದ ಇಲ್ಲ.
ಬಂದತ್ತಲ್ ಸುಮ್ಮ ಏನಿಲ್ಲ.
ಗುಡ್ಡದಿಂದ ಗುಂಡ್ಕಲ್ಲ ಇಲ್ಲ.
ಗುಂಡದ ಗುಂಡಕಲ್ಲ ಅಂದ್ರ ಆ ತುಬುರ್ ನಿನ್ನ ಅವನು ಎಲ್ಲೆಲ್ಲಿ ಕೈ ಆಡ್ಸಕತ್ತಿದೆ?
ತುಬ್ರ ತುಬ್ರ. ಏ ತಲೀಲಿ ಇಲ್ಲಿ ನೋಡ್ಲ ಸಪಾ ಸಪಾ.
ನಾ ಚೆಕ್ ಮಾಡ್ತೀನಿ, ನೀ ಪೋತ್ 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 ಮೇಂಟೈನ್ ಮಾಡಿ. ಮಾಳು.
ಹೇಳ್ರಿ.
ನಿಮ್ಮ ಅಕ್ಕ ಅದ ಇಲ್ಲ.
ಏನ್ರಿ?
ಅದು ಹಿಂದಿತ್ತತ್ಲ ತುಬುರ.
ಓ ತುರುಬರ್ಯಾ?
ಅವ ಹೆಂಕಪ್ಪ ಹಾರ್ನ್ ಕಟ್ಟ್ಯಾನ ಹಿಂದ್ ಯೂನಿಟ್ ಇಟ್ಟಿಲ್ಲ.
ಹೇಳಿದ್ನಲ್ರಿ ಆವಾಗ ಗಂಡ ಸತ್ತಾನ ನುಣ್ಣಗ ಬೋಳಿಸ್ಬಿಟ್ಟೇವ್ರಿ.
ಅವನ ಬಾಯ ತುರಿಕೆ ಮಣ್ಣು ಮಾಡ್ಯಾರನ.
ಹ್ಞೂನ್ರಿ.
ಅವು ಪದ್ಧತಿ ಇರ್ತಾವ. ಏನಕ್ಕೆ ನಿನಗೆ ಬೇಕಾಗಿದ್ದೇನು? ಬೇಕಾಗಿದ್ದೇನು ಯಾವ ತಗೋ ಸುಮ್.
ಇದು
ಏ ಮರ್ತಿದ್ಯಾ? ಇನ್ನು ಮ್ಯಾಲೆ ಇದ್ದ ಈಕೆ ಹೆಸರು ನಿಂಗೋ ಕ್ಯಾನ್ಸಲ್.
ಮತ್ತೇನು?
ಬೋಳಿ ತಲೆ ಬೋಳಿಸ್ಯಾರ ಬೋಳಿ. ಈಕಿ ಮಾಳಿ ಈಕಿ ಬೋಳಿ ಇಸ್ಕೊಲ್ಟು ಎಳ ತಗೋ ನಡಿಯಕಿಂದ.
ಕೋಳಿ.
ನನ್ನ ಮನದಲ್ಲಿ ಆತರ, ನಿನ್ನ ಕಣ್ಣಲ್ಲಿ ಕಾತರ, ನೀನು ನನ್ನನು ಅಪ್ಪಿದಾಗಲೇ ಅಬ್ಬಬ್ಬ ಬಾಳೆಂತ ಸುಂದರ ಸುಂದರ.
ಆಹಾ ಆಹಾ. ನನ್ನ ಮನದಲ್ಲಿ
ಅದಕ್ಕೆ ಸಣ್ಣಗ್ ಬಂದವ.
ಅವೆಲ್ಲರ ಬಂದಿಲ್ಲ ಅಂದ ಈಗರ ಸಣ್ಣಗ ಬಂದ ಕಬ್ಬಲ್ಲೇ ಮಳೆ ಕೊಡ್ಯಾಕ ಏನ್ ಬಂದಿಲ್ಲ?
ಗಡ್ಡ ಬಿಸಿ ಬಂದವ.
ಏನೋ ಸಮಸ್ಯೆ. ನೀ ಪೋತ್ ಮೇಂಟೈನ್ ಮಾಡಿ ಚೆಕ್ ಮಾಡಿ. ಮಾಳು.
ಏನಾದ್ರಿ?
ಎಸ್ ಮಂದಿ ಜನ್ಮ ಹೊಡೆದ್ರಿ ಹಿಂಗ್ ಮಾಡಿ?
ಯಾಕ್ರಿ?
ಕೈಗೆ ಹಾದ್ರಿಗೆತ್ತಿ ಮುಳ್ಳಟ್ಟಂಗ, ಸಿಮೆಂಟ್ ಗೋಡಿ ಮೇಲೆ ಕೈ ಆಡ್ಸಿದಂಗ. ನಿಮ್ಮ ಅಕ್ಕಗೆ ಸಣ್ಣಗ ಬಂದವು.
ಏನ್ ಬಂದಾವ್ರಿ?
ಗಡ್ಡ ಮೀಸಿ ಬಂದವು.
ಏ ಅವ್ರ್ಯಾ? ಏನಿಲ್ರಿ, ನಮ್ಮ ಅಕ್ಕಗ ಮಾವಿನ ಹಣ್ಣು ಅಂದ್ರ ಬಾಳ ಇಷ್ಟ ರೀ.
ಹಾ.
ಅಂತ ತಿನ್ಕೊಂತ ಕುಂತಿದ್ಲು, ನೀವು ಬಂದಿದ್ ಗದ್ದಲ್ದಾಗ ಅದ್ರ ಮ್ಯಾಗ ಹಂಗ ಪೌಡರ್ ಹಾಕೊಂಡ್ಬಿಟ್ಟಾಳ್ರಿ. ಅವ್ ಬಿಸಿಲಿಗೆ ಒಣಗಿ ನಿಗರ್ ಶಾಟದ್ ನಿಂತ್ಬಿಟ್ಟ.
ಶಟದಾವ ಮುಂದೆ ಹೋಗಬೇಡ.
ಶಟ್ರದಾವ್ ಶಟ್ರದ.
ಅಷ್ಟ ಎಳ ತಗೋ ನಡಿ. ಆ ರವಿ ಜಾರಿದ ಬಾಶಸಿ ಮೂಡಿದ, ಆ ರವಿ ಜಾರಿದ ಬಾಶಸಿ ಮೂಡಿದ, ತಂಗಾಳಿ ಬೀಸಿ ಬಂತು ಆನಂದ, ತಂಗಾಳಿ ಬೀಸಿ ಬಂತು ಆನಂದ. ಓ.
ಯವ್ವ, ನೀವು ಮಾಡುದಿಲ್ಲ, ಮಾಡೋರ್ಗೆ ಬಿಡುದಿಲ್ಲ. ನನ್ನ ಹಾವು ಎಂತ ಚಂದ ಹೆಡಿ ಅಂತ ಆಡಕತ್ತಿ.
ಅವನು
ತಲೆ ಮ್ಯಾಗ ಕಲ್ ಹೆಟ್ಟಿದಲ್ಲ ನೀವು.
ಇದರ ಆಕಾರ ನೋಡಿ ನಾನು ಎದ್ದದ ಅವ ಅಲ್ಲೇ ಮಡ್ಸ್ಕೊಂಡ್ ಮಕ್ಕೋತದ.
ಆ, ಏನಾತು?
ಏನ್ ಹೇಳಿ, ಅದಕ್ಕೇನ್ ಇರ್ಬೇಕದ ಇಲ್ಲ.
ಅಂದ್ರ?
ಮೇನ್ ಹೆಡ್ಲೈಟ್ ಗಪ್ಪ ಆಗ್ಯಾವ.
ಹೆಡ್ಲೈಟ್ ಇದ್ರ ಬಿಡು, ಬ್ಯಾಟ್ರಿ ಹಾಕಿ ಸಾಕತ್ತ.
ಅದಲ್ಲ.
ಆ.
ಹ್ಞೂ ಹ್ಞೂ.
ನಾ ಚೆಕ್ ಮಾಡ್ತೀನಿ ಪೋತ ಮೆಂಟಲ್.
ಮ್ಯಾಪ್ ಹಾಕಿ ಹುಡುಕ.
ಮಾಳು, ನಿಮ್ಮ ಅವ್ವ ಈಕಿನ ಹಾಡ್ದಾಳ, ಉದುರಿಸಿ ಹೋಗ್ದಾಳ.
ಯಾಕ್
ಯಾ ನಮ್ಮನೆ ನುಲಿತಾಳ ಎಲ್ಲೇಕೆ ಹೊಲಸು ಬೋಳಿ. ಸುಮ್ಮನೆ ನಿಂದ್ರ ಚಳಕೀಗ.
ಅವನವ್ನು ಇದ್ರ ಒಂದೊಂದು ಸಾಮಾನ್ ಮ್ಯಾಪ್ ಹಾಕಿ ಹುಡುಕ್ಯಾಡೋದಾಗೈತ್ಲೆ ನನ್ ಬಳ.
ಸಾಮ್ಯಾರ, ನಿಮ್ದು ಚೀಲ್ ಬಿದ್ದೈತ್ ನೋಡ್ರಿ ಇಲ್ಲಿ.
ಏನ್ ಇವತ್ತು ಸೊಕ್ಕತ್ತು ಏನದ್ರ ಕೈಯಾಗ.
ಮಾಳು, ಸಪನಾ ಸಾಪ್.
ಹಾ. ಹಾ.
ಕ್ರಿಕೆಟ್ ಗ್ರೌಂಡ್.
ಗ್ರೌಂಡ್.
ಬಟಾ ಬೈಲ್.
ಪಟಾ ಬೈಲ.
NH ರೋಡ್ನ್ಯಾಗ ಹಂಸ ಇಲ್ಲ.
ಟೋಲ್ಗೇಟ್ ಸಹಿತ ಕಿತ್ಕೊಂಡು ಹೋಗಿ.
ಕರೆಕ್ಟಾಗಿ ಹೇಳ್ರಿ ಸಾಮ್ಯಾರ.
ನಿಮ್ಮ ಅಕ್ಕಗ
ಹೆಂಗ್ ಕೇಳುದಿಲ್ಲ, ಕಾಲ್ಮರ್ಲಿ ಹೊಡಿತಾಳ ಈಕಿ.
ಕೇಳಿಲ್ಲ ಅಂದ್ರ ನಾನ್ ನಿನ್ನ ಕಾಲ್ಮರಿಗೆ ಎಣ್ಣೆ ಹಚ್ಚಿ ಹುಡುಕ್ತೀನಿ.
ಮಾಳು.
ಹೇಳ್ರಿ.
ಆ ನಿಮ್ಮ ಅಕ್ಕಗ ಅಲ್ಲ ಸುಮ್ಮರ.
ಶೇಖ್ ಅಬ್ದುಲ್ಲಾ.
ಇದೊಂದ್ಸಲ ನೀನ ಗುರು ಆಗ್ಲಿ.
ಬ್ಯಾಡಪ್ಪ, ದೊಡ್ಡ ಪಿಂಡ್ರಿ ಮಗ ನೀನ.
ಅದು ಮಾಳು.
ಹೇಳ್ರಿ.
ನಿಮ್ಮ ಅಕ್ಕನ ಗುಡ್ಡಗಾಡ ಪ್ರದೇಶನ ಗಪ್ಪಾಗ್ಯಾವ.
ಗುಡ್ಡಗಾಡ ಪ್ರದೇಶ ಇಲ್ಲಿ ಯಾಕೆ ಇರ್ತಾವ್ರಿ? ಗುಡ್ಡದಾಗ ಇರ್ತಾವ್ರಿ.
ಅದಲ್ಲ.
ಹಾ.
ನಿಮ್ಮ ಅಕ್ಕನ ಜೋಡ ಲಿಂಗನ ಇಲ್ಲ.
ಏ ಸಾಮ್ಯಾರ, ಲಿಂಗ ಇಲ್ಲಿ ಯಾಕೆ ಇರ್ತಾವ್ರಿ? ದೇವಸ್ಥಾನ ಇರ್ತಾವ ಅವು. ದೂರ ನಿಂತ್ ನಮಸ್ಕಾರ ಮಾಡ್ಬೇಕ್ರಿ.
ಅದಲ್ಲ.
ಹಾ.
ನಿಮ್ಮ ಅಕ್ಕನ ಸೂರ್ಯಚಂದ್ರನೇ ಇಲ್ಲ.
ಏನ್ ಕೇಳ್ತೀರಿ? ಸೂರ್ಯ ಹಗಲಿ ಬರ್ತಾನ, ಚಂದ್ರ ರಾತ್ರಿ ಬರ್ತಾನ.
ಯೋ ಬಿಳಿ ಸುಧಾವ, ನಮ್ನೇನು ಹುಚ್ಚ ಮಕ್ಕಳು ಮಾಡ್ಯಾನ ಇಬ್ಬರು.
ಯಾಕ್ರಿ?
ಸೂರ್ಯ ಆಗಲಿ ಬರ್ತಾನ, ಚಂದ್ರ ರಾತ್ರಿ ಬರ್ತಾನ, ಸಣ್ಣ ಹುಡುಗರಿಗೆ ಗೊತ್ತು.
ನಿಮ್ಮ ಅಕ್ಕ
ಏನಂತ ಹೇಳಿದ್ರ ನನಗ್ ಗೊತ್ತಾಕತ್ತಲ್ರಿ.
ಪಾಪಾವ್ ಪಾಪಾವ್.
ಬಾಗಿಲ್ ತೆಗ್ದೈತ ನೋಡು.
ಹಾ, ಓಪನ್.
ಕಾಲಾಗ
ತಂದೆ ಇಲ್ಲ.
ಮಾಲು.
ಹೇಳ್ರಿ.
ಕಾಲಾಗ ಯಾವ ಬ್ರ್ಯಾಂಡ್ ಹಾಕಿ?
ಅವ ಸಾದಾ ಅದಾವಲ್ರಿ. ಯಾಕ?
ಅವು ಹಿಂದೆ ಎತ್ತರಗ ಒಂದನ್ಗೇನ್ ಕಟ್ಟಿಗೆ ಬಡಿಸಿಲ್ಲ ಅಲ್ಲ.
ಏ ಇಲ್ಲ, ಸಪಾಟನು ಅದಾವ್ರಿ, ಎತ್ರನು ಹಾಕಂಗಿಲ್ರಿ ನಾ.
ಹಂಗಾದ್ರ ಬಡಸ್ಕೊತಾನ.
ಬಡಿ ಬಡ್ತಕ್ ಚರ್ಮ ಕಿತ್ಕೊಂಡ್ ಹೋಗ್ಬಾರ್ದು ಅದಕ್ಕ. ಅದು ನಿಮ್ಮ ಅಕ್ಕಗ.
ಹಾ ರೀ.
ಪಾಪಾಂ ಪಾಪಾಂ.
ಅವ್ರಿ.
It is simple yeah.
ಅವ್ರವ್ರ ಸಾಮಾನು ಅವ್ರಿಗೆ ಕಬ್ರಿರ್ಲಿ.
ಏ ನಮ್ಮ ಅಕ್ಕ ದೊಡ್ಡಕ್ಕಾಗಿದ್ಲಲ್ರಿ.
ಎದಕ್ಕಾದ್ಲು?
ಯಾರಿಗೆ ಹೇಳಾದಳು?
ಹೆಂಗಾದ್ಲು?
ಎಲ್ಲಾರು ಆಗೋಂಗ ಆಗ್ಯಾಳ್ರಿ ಆಕಿನು.
ಎಟ್ಟತ್ನ್ಯಾಗ ಆದಳು. ಹಂಗ್ಯಾಕಾದಳು? ಬ್ಯಾರೆ ಆಗ್ಬೇಕಿಲ್ಲ ಆಕಿ.
ಪರ್ಕಾರ ನಿಯಮ ಅಲ್ಲ, ಪ್ರಕೃತಿ ನಿಯಮ, ಪ್ರಕೃತಿ ನಿಯಮ.
ಪ್ರಕೃತಿ ನೀನು.
ಏನಿಲ್ರಿ, ದೊಡ್ಡಕ್ಕೆ ಆದಾಗ ನಮ್ಮವ್ವ ದೇವ್ರ ಗುಡಿಗೆ ಕಳ್ಸಿದ್ಲು ರೀ ಈಕಿಗೆ.
ಹ್ಞೂ.
ಆ ಎಡಿ ಕೊಟ್ಟು ಕಳ್ಸಿದ್ಲಿ. ಈಕೇನ್ ಮಾಡ್ಯಾಳ್ರಿ, ಬರೇ ದೇವ್ರಿಗೆ ಅಟ್ಟ ನೈವೇದ್ಯ ಹಿಡಿದು ಬಿಟ್ಟಾಳ್ರಿ.
ಹಾ,
ಬಾಜು ನಾಗಪ್ಪಗೆ ಈಕಿ ಹಿಡ್ದೇ ಇಲ್ರಿ.
ಮೊದಲ ತೆಗ್ಗಿ ಕುಡ್ಡು ನಾಗಪ್ಪ
ಹಾ, ಲಿಂಗಕ್ಕಷ್ಟ ಪೂಜೆ ಮಾಡ್ಯಾಳ್ರಿ. ನಾಗಪ್ಪ ಸಿಟ್ಟು ಗೆದ್ದ ಬುಸ್ ಅಂತ ಶಾಪ ಕೊಟ್ಟು ಬಿಟ್ಟಾನ್ರಿ.
ಎಲ್ಲಕ್ಕೆ ಹೊಲಸು ಬೋಳಿ ತೋರ್ಸು ತೋರಿಸ್ತಿ, ಚಂದಾಗ ತೋರ್ಸಕ್ ಬರಂಗಿಲ್ಲ.
ಏನ್ ತೋರ್ಸಂದಕಿ?
ನೈವೇದ್ಯಲೆ
ನೈವೇದ್ಯ ತೋರಿಸ್ಬೇಕಿಲ್ಲ.
ಅದಕ್ಕೇನಕ್ಕವು?
ಅದಕ್ಕ ಹುಣ್ಣಿಮೆಗೊಮ್ಮೆ ಹೊಕ್ಕಾವ, ಅಮಾಸಿಗೊಮ್ಮೆ ಬರ್ತಾವ.
ನೀವೇ ಹೊಕ್ಕಾವತ್ತ ಅಮಾಸಿ ಬರ್ತಾವತ್ಲೆ. ಒಳ ಮುಚ್ಚಗ ಹೊರ ಮುಚ್ಚಗ ಲೇವು.
ಬಾ, ಗಾಡಿ ಚಾವಿ ಕೊಡಬ. ನಂದು ಹೊಕ್ಕನ ಹೋಗಿ ಮತ್ತೇನು ಹುನಿಗೆ ಬರ್ತಾನ ಬರ್ತಾವಲ್ಲ.
ಯಾಕೋಲೆ? ಸುಡಿಕೆ ನಿನ್ನೆ ಹುಣ್ಣಿ ಹೋಗೈತಿ, ತಿಂಗಳ ತಾನೆ ಯಾವ ಕಾಯ್ತಾನ
ಅದ್ರ ಏನು ಸುದ್ದಿಲ್ಲ.
ನಿನಗ ಅದ ಸುತ್ತ ಹೇಳ್ತಗ ಸುಮ್ಮನೆ ನಡಿ ಹೋಗ. ನಿನಗೇನ್ ಬೇಕು ಆರ್ಡರ್ ಮಾಡು ಬರ್ತ.
ಆದ್ರ ಯಾವ ಇಲ್ದಕ್ಕ ಒಳಗ್ ಕಳ್ಸಿನ.
ನಿಮಗೇನ್ ನಾಚಿಕೆರ ಐತಿಲ್ಲ?
ಧೂಳ ಜಡ್ಸಾಕತ್ತಾರ ಅವ್ರು. ಓರ್ ಕಸಬರ್ರಿ ತಂದ್ರ ಜಡ್ಸ್.
ಏಯ್, ಏನ್ ಮಾಡಾಕತ್ತೀರಿ?
ಇಟ್ ಹಾಸ್ಯ ಕಟ್ಟಿಗೆ ತಂದು ಬಡ್ಯಾಕತ್ತೇವಿ, ಆ ಉಗುದ್ ಉಪ್ಪಿನಕಾಯಿ ಹಾಕಾಕತ್ತೇವಿ, ಹಿಂಗ ಮೋಸ ಮಾಡೋದು?
ಬಡಿಯಾಕತ್ತೀರ? ಚಪ್ಪಲ್ ಹರಿದ್ರನ ಪರಕ್ ಬಿದ್ದಿಲ್ಲ ನಮಗ.
ಬಾಯಿಲೆ ಹೇಳಿದ್ರ ಕೇಳು ಮಕ್ಕಳು ನಾವು.
ಅಲ್ಲ, ಮಕ್ಕಳ ಕೊಡ್ತೇವಿ, ಯಂತ್ರ ಮಂತ್ರ ಕಟ್ತೇವಿ ಅಂತೇಳಿ ಹಿಂಗ
ಮಕ್ಕಳ ಕೊಡ್ತಿದ್ವಿ, ಈ ಕರಿ ಬೋಸಡಿಕೆ ಕಾಟು ಬಂದ. ಏನೋ ಏ ಅವಾಜ್ ಏ ಏ ಏ ಮತ್ತ ಅವಾಜ್ ಏ.
ಬೈಯೋದ ನನ್ ಗಂಡಗ.
ಏನ್ ನಿನ್ ಗಂಡ ಆದ್ರ ನೀನ್ ಪೂರ್ತಕ್ಕಿದ್ದಾನ, ನನ್ಗೇನು ಮಾಡು.
ಈ ಊರಾಗ ಎಲ್ಲಾರ ಕಂಡ್ರೆ ಅಂದ್ರ ನಿಮ್ಮನ್ನ ಎಲ್ಲಾರು ಕೂಡೇ ಬಡಿಸ್ತೈತಿ ನಿಮ್ಮನ್ನ.
ಹೇ, ಊರಿಗೆ ಹುಡ್ದಾರ ಕಟ್ಟಿ ಕ್ಯಾಬೆ ಮೆಣಸಿನಕಾಯಿ ಬೋಲ್ಬೆ.
ನಡಿ.
ಏ ಮಾಡೋದೆಲ್ಲ ಮಾಡಿ ನಮಗ ಬಾಯ್ ಮಾಡ್ತಿ.
ಏ ಏನ್ ಮಾಡೀವಿ?
ಏ ಸ್ವಾಮಿ, ಅಪಪ್ರಚಾರ ಮಾಡ್ಯಾನ ನೋಡ ಸ್ವಾಮಿ.
ಅಪಪ್ರಚಾರ ಮಾಡಿದ್ರ ತಾಯಿ ತಾಯಿ ಮಂತ್ರ ಮಾಡಿದ್ರ ಮಕ್ಕಳ ಅಕ್ಕಾವಂತ ಯಾರು ಹೇಳಿದ್ರು?
ಅಪಪ್ರಚಾರ ಮಾಡಿ ನಾಯೇನ ನಿನ್ನ ಅತ್ಯಾಚಾರ ಮಾಡಿಲ್ಲಲ್ಲ.
ಏ ಜೀವನದಾಗ ಏ ಇಲ್ಲಿಂದ ಏ ಹುಬ್ಳಿ ಸುಧಾವ.
ಇದು ಬೇಕಾಗಿತ್ತು. ಕೇಳಿ ಗೌರವ ತಗೊಳ್ಳೋದಂದ್ರ ಇದ.
ಜೀವನದಾಗ ಬರೀ ತಾಯ್ತಾ ಮಾಡಿ ಮಕ್ಕಳು ಅಡ್ಯಂಗಿದ್ರು, ಎಲ್ಲಾರು ಮದುವೆ ಯಾಕಿದ್ರು?
ಹಾ.
ಹಾ. ನಮ್ಮ
ಏನೋ ಮಕ್ಕಳಿಲ್ಲಾರ್ಕ ಆಸೆಕ್ ಬಿದ್ದ ಮಾಡಿದೀವ್ರಿ, ಆದ್ರ ನೀವ್ ಹಿಂಗ್ ಮೋಸ ಮಾಡಬಾರ್ದ್ರಿ.
ಹುಚ್ಚೇಳ
ನಿಮ್ಮಂತವ್ರಿಂದ ಚಲೋ ಸ್ವಾಮಿಗಳಿಗೂ ಕೆಟ್ಟ ಹೆಸರು ಬರ್ತೈತಿ.
ನಾವ್ ಒಟ್ಟ ಮೋಸ ಮಾಡೇವನ?
ಹುಚ್ಚೇಳ ಹುಚ್ಚಿ. ಊರಾಗ ಚಲೋ ಸ್ವಾಮಿಗಳು ನೀವೆಲ್ಲಿ ನಂಬ್ತೀರಿ? ಅಲ್ಲ, ಊರಾಗ ಒಬ್ಬೊಬ್ರು ಚಲೋ ಸ್ವಾಮಿಗಳು ಇರ್ತಾಳ, ಊರ್ಗ್ ಒಳ್ಳೇದಾಗ್ಲಿ, ನಮ್ಮ ಜನತೆಗೆ ಒಳ್ಳೇದಾಗ್ಲಿ ಅಂತ ಹಗಲಿರುಳು ದುಡಿತಿರ್ತಾರ.
ನೋಡಲ್ಲ.
ಸಂಜೆಗೆ ಬೊಂಗ ಹಚ್ಚಿ ಪ್ರವಚನ ಮಾಡ್ತಿರ್ತಾರ. ಒಬ್ರು ಕೇಳಕ್ ಹೋಗುದಿಲ್ಲ. ಮನ್ಯಾಗ ಕೂತ ಧಾರಾವಾಹಿ ಇನ್ನೂ ಟೈಮ್ ಪಾಸ್ ಮಾಡ್ತಿರ್ರಿ. ಅಂತ ಸ್ವಾಮಿಗಳು ಕಿಮ್ಮತ್ ಕೊಡಂಗಿಲ್ಲ ನೀವು. ನಮ್ಮಂಥ ಹೊಟ್ಟೆ ಪಾಡಿಗೆ ಇಂಥ ಕಳ್ಳು ವೇಷ ಹಾಕೊಂಡಾಗ ಬೇರ್ ಕೊಡ್ತೀವಿ, ತಾಯ್ತ ಕೊಡ್ತೀವಿ, ಮೆಣಸಿನ್ಕಾಯಿ ಕೊಟ್ಟಿವಿ ಅಂದ್ರೆ ನಮ್ಮಂತಾರ್ಗೆ ಅಗದಿ ಅಡ್ಗೆ ಮನ್ಯಾಗ ಕುಂದ್ರ ಊಟ ಹಾಕಿ ಮುಂದಿನ ಸಲ ಬಾಯಪ್ಪ ಒಂದು ಹೊಂತ ಮರಿ ಕೊಡ್ತಾನೆ ನಿನಗಂತೀರಿ. ಮೊದಲ ನೀವು ಶಾನ್ಯರಾಗ್ರಿ. ನೀವು ಮೋಸ ಆದ್ರಿ ಅಂದ್ರೆ ನಮ್ಮಂಥವ್ರು ಮೋಸ ಮಾಡತ್ರಿ ಇದ್ದೇ ಇರ್ತಾರ. ನೀವು ಮೋಸ ಹೋಗ್ಲಿಲ್ಲ ಅಂದ್ರೆ ನಾವ್ ಯಾಕೆ ಮೋಸ ಮಾಡಕ್ ಹೋಗು ನಿಮ್ಮನ್ನ?
ನೀವು ನಾಟಕ ದುಡ್ಕೊಂಡ್ ತಿನ್ರಿ, ಹಿಂಗ ಮತ್ತೊಬ್ರ ಹೊಟ್ಟಿ ಮ್ಯಾಗ ಹೊಡಿಬ್ಯಾಡ್ರಿ.
ನಾವು ದುಡ್ಕೊಂಡ್ ತಿನ್ನಾಕ ಹೋಗಿದ್ದೇವಿ, ಯಾರ ಕೆಲ್ಸ ಕೊಡ್ಲಿಲ್ಲ ನಮಗ್.
ಏನ್ ಮಾಡ್ಲವ, ಇವನ್ ಬರೀ 50 ರೂಪಾಯಿ ಕೇಳಕತ್ರವಿ. ಹಿಂಗಾಗಿ ಉದ್ಯೋಗ ಭಾಳ ಅಂದ್ರ
ಏನಿಲ್ಲ, ತಪ್ಪಾಗೈತ ಅಂತ ನನ್ ಗಂಡಕ್ ಕಾಲ್ ಬೀಳ್ರಿ.
ಏ ಬಾ, ತಪ್ಪಾಗೈತ್ ಬಾ, ಕಾಲ್ ಬೀಳ್ ಬಾ, ತಪ್ಪಾಗೈತ್ ಕಾಲ್ ಬೀಳ ಬೀಳ, ತಪ್ಪಾಗೈತ್ ಕಾಲ್ ಬೀಳ ಬೀಳ.
ಏಯ್, ನನ್ ಗಂಡ ನೇನು ಹುಚ್ಚನ್ ಮಾಡಿರನ?
ನಿನ್ನ ಗಂಡ ನಿನಗ್ ಗೊತ್ತಿಲ್ಲ ಒಂದ್ ಮೋಸ ಮಾಡ್ಯಾನ ನೋಡಲ್ಲ, ನಿನಗ್ ಬ್ಯಾರೆ ಯಾರು ಸಿಗ್ಲಿಲ್ಲ.
ಶಾನೆ ಇದ್ರ ಮಕ್ಕಳು ಕಿದ್ದುಲ್ಲ.
ಸ್ವಾಮಿ, ನೀ ಬಾಳ ಮಾತಾಡಕತ್ತೀಯ. ಈ ಊರ್ ಬಿಟ್ಟು ಓಡ್ಸಿದ್ರ ಮುಂದಿನ ಊರಾಗೂ ಇದು ಮಾಡಿಬಿಡ್ತೀನಿ.
ಏನ್ ಮಾಡ್ತಿ ಏನ್ ಮಾಡ್ತಿ ಏನ್ ಮಾಡ್ತಿ?
ಅದ ಗಜ್ಜ.
ತಡಿ, ನಿನ್ನ ಗಂಡ ನಿನಗ್ ಗೊತ್ತಿಲ್ಲ ಒಂದ್ ಮೋಸ ಮಾಡ್ಯಾನ ಗೊತ್ತನ?
ಏನ್ ಮಾಡ್ಯಾನ?
ಸರಿ ಬಾಯ್ ಬಿಡಿಸ್ ನೋಡ್ ಬಾಯ್ಲ. ಏನೋ ಕರಿಬೋ ಸುಡಿಕೆ ಪಕ್ಕ ಕೌಂಟ್ ಸಾದು ಅಲ್ಲಿ ಪಕ್ಕ ಕೌಂಟ್ ಸಾದಿಲ್ಲ, ಮಕ್ಕಳ ಕೊಡ್ತಿಲ್ಲ, ಈಗೀಗ ಕೊಟ್ಟಿಲ್ಲ, ಏನ್ ಮುಂದಾರ ಕೊಡ್ತಿಲ್ಲ ಕೊಡ್ತಿಲ್ಲ.
ಏ ಕಾಣಿಸ್ ಪಕ್ಕ ಕಾಣಿಸ್ತಾರ ಮತ್ತೆ ನಾನು. ಏ ಕಾಣಿಸ್ತಾರಿ, ಕೊಡ್ತೀನಲ್ರಿ. ಏ ಕೊಡ್ತೀನಿ ಕೊಡ್ತೇನ್ರಿ, ಕೊಡ್ತೀನಲ್ರಿ.
ಮಗ್ಳ ಮನೆ ಆಕಿಗೆ ಎಸ್ ಕೊಟ್ಟಿ?
3.
ದಸಾಲಿ ವರ ಅನ್ನೋರು.
ನಿನಗೆ ಎಲ್ಲಿ ಡೌನ್ಲೋಡ್ ಮಾಡ್ಬೇಕಮ್ಮ?
ಹೌದು ಹಿರಿಯ, ಇಂಥ ಕೆಲ್ಸ ಎಲ್ಲ ಮಾಡಿ ಅನಿ ನಿನ್ ಸಂಬಂಧ ಕಾದ್ ಕಾದ್ ನಾ ದಿನ ಉಪವಾಸ ಬೀಳಾಕತ್ತೇನಿ.
ಅದು.
ಯವ್ವ, ಯಾಕೆ ನಾ ಖಾಲಿ ಇದ್ನಲ್ಲ? ಹಂಗಲ್ಲವೇ ಮಾಡ.
ನೀ ಅದಕ್ಕ ಖಾಲಿ ಕುಂತೀಯೋ?